ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಪಂಚಮ ಸ್ಕಂದದಲ್ಲಿ ಭರತನು ಮೃಗಶರೀರವನ್ನು ತೊರೆದ ಮೇಲೆ ತಿರುಗಿ ಬ್ರಾಹ್ಮಣ ಕುಮಾರನಾಗಿ ಹುಟ್ಟಿದುದು ಎಂಬ 9ನೆಯ ಅಧ್ಯಾಯಕ್ಕೆ ಸ್ವಾಗತ. ಶುಕಮುನಿಗಳು ಪರೀಕ್ಷಿದ್ರಾಜನನ್ನು ಕುರಿತು ಹೇಳುತ್ತಿರುವರು. ರಾಜೇಂದ್ರ ಕೇಳು, ಇದು ಹೀಗಿರಲು ಅಂಗೀರಸ ಗೋತ್ರದಲ್ಲಿ ಹುಟ್ಟಿದ ಬ್ರಾಹ್ಮಣೋತ್ತಮನೊಬ್ಬನಿದ್ದನು. ಆತನು ಶ್ರಮ, ದಮ, ತಪಸ್ಸು, ವೇದಾಧ್ಯಯನ, ವೇದವನ್ನು ಓದಿಸುವುದು, ದೈವಾಧೀನವಾಗಿ ತನಗೆ ಸಿಕ್ಕಿದುದರಲ್ಲಿ ತೃಪ್ತಿ, ತಾಳ್ಮೆ, ವಿನಯ, ಔದಾರ್ಯ, ಶಾಸ್ತ್ರಜ್ಞಾನ, ಅಸೂಯೆ ಇಲ್ಲದಿರುವುದು, ಆತ್ಮಜ್ಞಾನದಿಂದ ಬ್ರಹ್ಮಾನಂದವನ್ನು ಅನುಭವಿಸತಕ್ಕ ಭಕ್ತಿ ಮುಂತಾದ ಎಲ್ಲ ಸದ್ಗುಣಗಳಿಂದಲೂ ಕೂಡಿದ್ದನು. ಆ ಬ್ರಾಹ್ಮಣೋತ್ತಮನಿಗೆ ಹಿರಿಯ ಹೆಂಡತಿಯಲ್ಲಿ 9 ಮಂದಿ ಗಂಡು ಮಕ್ಕಳು ಹುಟ್ಟಿದರು. ಅವರೆಲ್ಲರೂ ಶಾಸ್ತ್ರ ಶ್ರವಣದಲ್ಲಿಯೂ ನಡತೆಯಲ್ಲಿಯೂ ಆಚಾರದಲ್ಲಿಯೂ ರೂಪ ಔದಾರ್ಯಾದಿ ಗುಣಗಳಲ್ಲಿಯೂ ತಮ್ಮ ತಂದೆಯನ್ನೇ ಹೋಲುತ್ತಿದ್ದರು. ಅದೇ ಬ್ರಾಹ್ಮಣನಿಗೆ ಹಿರಿಯ ಹೆಂಡತಿಯಲ್ಲಿ ಒಂದು ಹೆಣ್ಣು ಶಿಶುವು, ಒಂದು ಗಂಡು ಶಿಶುವು ಜನಿಸಿತು. ಆ ಎರಡು ಮಕ್ಕಳಲ್ಲಿ ಪುರುಷ ಶಿಶುವೇ ಪೂರ್ವದಲ್ಲಿ ಭಾಗವತ ಶ್ರೇಷ್ಠನಾಗಿಯೂ ರಾಜಋಷಿಗಳಲ್ಲಿ ಪ್ರಮುಖನಾಗಿಯೂ ಇದ್ದು, ಇದರ ಹಿಂದಿನ ಜನ್ಮದಲ್ಲಿ ಹುಲ್ಲೆಯಾಗಿ ಹುಟ್ಟಿ ಆ ಶರೀರವನ್ನು ನೀಗಿದ ಭರತನೆಂದು, ಆ ಶರೀರವನ್ನು ಬಿಟ್ಟ ಮೇಲೆ ಅವನು ಮುಕ್ತಿಯನ್ನು ಹೊಂದಿದುದರಿಂದ ಅವನಿಗೆ ಅದೇ ಕೊನೆಯ ಶರೀರವೆಂದು ಹೇಳುವರು. ಈ ಬ್ರಾಹ್ಮಣ ಜನ್ಮದಲ್ಲಿಯೂ ಅವನು ಭಗವದನುಗ್ರಹದಿಂದ ಪೂರ್ವಜನ್ಮದ ಸ್ಮರಣೆಯುಳ್ಳವನಾಗಿದ್ದನು. ಬಂಧುಗಳ ಸಹವಾಸದಲ್ಲಿದ್ದರೆ ಹಿಂದಿನಂತೆ ತಿರುಗಿ ಜನ್ಮಾಂತರವನ್ನು ಹೊಂದಬೇಕಾಗುವುದು ಎಂಬ ಭಯದಿಂದ ಯಾವಾಗಲೂ ತಾನು ಪ್ರತ್ಯೇಕವಾಗಿಯೇ ಇರುತ್ತಿದ್ದನು. ಪ್ರಾರಬ್ಧ ಕರ್ಮಗಳನ್ನು ನೀಗಿಸತಕ್ಕ ಆ ಭಗವಂತನ ಗುಣಗಳನ್ನು ಕೇಳುವುದು, ಆತನನ್ನು ಸ್ಮರಿಸುವುದು, ಭಗವದ್ಗುಣಗಳನ್ನು ಕೀರ್ತಿಸುವುದು, ಆತನ ಪಾದಾರವಿಂದಗಳನ್ನು ಧ್ಯಾನಿಸುವುದು, ಇವೇ ಮೊದಲಾದ ಕಾರ್ಯಗಳಿಂದಲೇ ಕಾಲವನ್ನು ಕಳೆಯುತ್ತಿದ್ದನು. ಮತ್ತು ಹೇಗಾದರೂ ಜನರ ಸಹವಾಸವನ್ನು ತಪ್ಪಿಸಿಕೊಳ್ಳುವುದಕ್ಕಾಗಿ ಹುಚ್ಚನಂತೆಯೂ ಕಿವುಡನಂತೆಯೂ ಕುರುಡನಂತೆಯೂ ನಟಿಸುತ್ತಿದ್ದನು. ಇದನ್ನು ನೋಡಿ ಇವನ ತಂದೆಯು ಅವನು ಹುಚ್ಚನಂತೆ ಕಾಣುತ್ತಿದ್ದರು ಪುತ್ರ ಸ್ನೇಹದಿಂದ ಅವನನ್ನು ಬಿಟ್ಟಿರಲಾರದೆ ಮನಸ್ಸಿನಲ್ಲಿ ಕೊರಗುತ್ತಿದ್ದನು. ಅವನಿಗೆ ವಿವಾಹ ಮಾಡುವುದಕ್ಕೆ ಹೆಣ್ಣು ಸಿಕ್ಕದಿದ್ದರೂ ವ್ರತ ಸಮಾವರ್ತನದವರೆಗೆ ನಡೆಸತಕ್ಕ ಸಂಸ್ಕಾರಗಳನ್ನಾದರೂ ನಡೆಸಬೇಕೆಂದು ನಿಶ್ಚಯಿಸಿ ಉಪನಯನವನ್ನು ಮಾಡಿದನು. ಭರತನಾದರೂ ಪೂರ್ವ ವಾಸನೆಯಿಂದಲೇ ಎಲ್ಲವನ್ನೂ ತಿಳಿದಿದ್ದುದರಿಂದ ಅವನಿಗೆ ಕಲಿಸಿಕೊಡಬೇಕಾದುದು ಯಾವುದೊಂದು ಇರಲಿಲ್ಲ.
ತಂದೆಯು ಅದನ್ನು ತಿಳಿಯದೆ ಮಗನಿಗೆ ವಿದ್ಯಾಭ್ಯಾಸವನ್ನು ಮಾಡಿಸಬೇಕಾದುದು ಅತ್ಯವಶ್ಯವೆಂದು ತಿಳಿದು ಶೌಚಾಚಾರಗಳೇ ಮುಂತಾದ ಕರ್ಮ ನಿಯಮಗಳೆಲ್ಲವನ್ನೂ ಕಲಿಸುತ್ತಾ ಬಂದನು. ಭರತನಾದರೂ ಹೇಗಾದರೂ ಆ ತಂದೆಯ ನಿರ್ಬಂಧದಿಂದ ತಪ್ಪಿಸಿಕೊಂಡು ಹೋಗುವುದಕ್ಕೆ ಪ್ರಯತ್ನಿಸುತ್ತಾ ತಂದೆಯು ಸಮೀಪದಲ್ಲಿ ಇರುವಾಗಲೇ ಅವನ ಇಷ್ಟಕ್ಕೆ ವಿರುದ್ಧವಾಗಿ ಅಸಂಬದ್ಧವಾದ ಕಾರ್ಯಗಳನ್ನು ನಡೆಸುತ್ತಾ ಏನೂ ತಿಳಿಯದ ಮೂಢನಂತೆ ಕಾಣಿಸಿಕೊಳ್ಳುತ್ತಿದ್ದನು. ತಂದೆಯು ಕೂಡ ತನ್ನ ಪ್ರಯತ್ನವನ್ನು ಬಿಡದೆ ಮಗನನ್ನು ಹೇಗಾದರೂ ಶಿಕ್ಷಿಸಿ ಅವನಿಗೆ ವೇದವನ್ನು ಕಲಿಸಬೇಕೆಂಬ ದೃಢ ಪ್ರಯತ್ನದಿಂದ ವ್ಯಾಹೃತಿ, ಪ್ರಣವ, ಶಿರಸ್ಸು ಎಂಬ ಮೂರು ಪಾದಗಳಿಂದ ಕೂಡಿದ ಗಾಯತ್ರಿಯನ್ನು ವಸಂತ ಗ್ರೀಷ್ಮ ಋತುಗಳಿಗೆ ಸೇರಿದ 4 ತಿಂಗಳಲ್ಲಿ ಎಡಬಿಡದೆ ಸಂತೆ ಹೇಳುತ್ತಿದ್ದನು. ಎಷ್ಟೆಷ್ಟು ಹೇಳಿದರೂ ಭರತನು ಸ್ವರವರ್ಣಗಳನ್ನು ವಿಪರೀತವಾಗಿಯೇ ಉಚ್ಚರಿಸುತ್ತಿದ್ದನೇ ಹೊರತು ಒಂದಾವರ್ತಿಯಾದರೂ ಅವನ ಬಾಯಿಂದ ಸರಿಯಾಗಿ ಹೊರಡಲಿಲ್ಲ. ತಂದೆಯು ಎಷ್ಟೆಷ್ಟು ನಿರ್ಬಂಧಪಡಿಸಿ ಹೇಳಿಕೊಟ್ಟರೂ ಅದನ್ನು ತಾನು ಗ್ರಹಿಸಲಾರದವನಂತೆಯೇ ನಟಿಸುತ್ತಿದ್ದನು. ಇಷ್ಟಾದರೂ ಅಂಗೀರಸನಿಗೆ ಪುತ್ರವಾತ್ಸಲ್ಯವು ತಪ್ಪಲಿಲ್ಲ. ಹೀಗೆ ಪುತ್ರವಾತ್ಸಲ್ಯದಿಂದ ಕೊರಗುತ್ತಿದ್ದ ಅಂಗೀರಸನು ತನ್ನ ಮಗನಿಗೆ ಬ್ರಹ್ಮಚರ್ಯ ವ್ರತಕ್ಕೆ ಯೋಗ್ಯವಾದ ಶೌಚ, ಆಚಮನ, ಕಾಂಡವ್ರತ, ಗುರುಶುಶ್ರೂಷೆ, ಅಗ್ನಿಶುಶ್ರೂಷೆ ಮುಂತಾದ ನಿಯಮಗಳೆಲ್ಲವನ್ನು ಬಾರಿ ಬಾರಿಗೂ ಕಲಿಸುತ್ತಲೇ ಇದ್ದನು. ಜನ್ಮಾಂತರ ಸಂಸ್ಕಾರದಿಂದಲೇ ಭರತನು ಇವೆಲ್ಲವನ್ನೂ ಚೆನ್ನಾಗಿ ಬಲ್ಲವನಾದುದರಿಂದ ಅವನ ಮನಸ್ಸಿಗೆ ಇದೊಂದು ರುಚಿಸಲಿಲ್ಲ. ತಂದೆಗೆ ಈ ಸೂಕ್ಷ್ಮಾಂಶವು ಸ್ವಲ್ಪವೂ ಗೊತ್ತಿಲ್ಲವಾದುದರಿಂದ ಹೇಗಾದರೂ ಮಗನಿಗೆ ಬುದ್ಧಿಯನ್ನು ಕಲಿಸಬೇಕೆಂಬ ಹಠದಿಂದ ಎಷ್ಟೆಷ್ಟು ಕಷ್ಟಪಡುತ್ತಿದ್ದನು. ಅವನ ಪ್ರಯತ್ನವೆಲ್ಲವೂ ವಿಫಲವಾಯಿತು. ಇಷ್ಟರಲ್ಲಿಯೇ ಆ ಬ್ರಾಹ್ಮಣನಿಗೆ ಆಯುಃಕಾಲವು ಮುಗಿಯುತ್ತಾ ಬಂದಿತು. ಹೆಂಡಿರು ಮಕ್ಕಳೆಂಬ ಅಭಿಮಾನದಿಂದ ಕುಟುಂಬ ಪೋಷಣೆಯಲ್ಲಿ ನಿರತನಾಗಿ ತಾನು ಸಾಯುವೆನೂ ಎಂಬ ಯೋಚನೆಯೂ ಇಲ್ಲದೆ ಮೈಮರೆತಿದ್ದಾಗ ಇವನನ್ನು ಕೊಲ್ಲುವುದಕ್ಕಾಗಿ ಹೊಂಚು ಹಾಕುತ್ತಿದ್ದ ಮೃತ್ಯುವು ಮೇಲೆ ಬಿದ್ದಿತು. ಈ ಅಂಗೀರಸನ ಕಿರಿಯ ಹೆಂಡತಿಯು ತನ್ನ ಮಗನನ್ನು ಮಗಳನ್ನು ಹಿರಿಯವಳ ವಶಕ್ಕೆ ಒಪ್ಪಿಸಿ ತಾನು ಸಹಗಮನವನ್ನು ಮಾಡಿ ಪರಲೋಕವನ್ನು ಸೇರಿದಳು. ಕರ್ಮ ಪ್ರಧಾನವಾದ ವೇದ ಮಾರ್ಗದಲ್ಲಿಯೇ ಬುದ್ಧಿ ಮೋಹಗೊಂಡವರಾಗಿಯೂ ಆತ್ಮವಿದ್ಯೆಯಲ್ಲಿ ಅಕ್ಕರೆ ಇಲ್ಲದವರಾಗಿಯೂ ಇದ್ದ ಆ ಅಂಗೀರಸನ 9 ಮಂದಿ ಪುತ್ರರು ತಂದೆಯು ಮರಣ ಹೊಂದಿದ ಮೇಲೆ ತಮ್ಮ ಸಹೋದರನಾದ ಭರತನ ಮಹಿಮೆಯನ್ನು ತಿಳಿಯದೆ ಅವನನ್ನು ಕೇವಲ ಮೂಢನೆಂದೇ ಭಾವಿಸಿ ಅವನಿಗೆ ವಿದ್ಯೆಯನ್ನು ಹೇಳಿದರೂ ಫಲವಿಲ್ಲವೆಂಬ ನಿಶ್ಚಯದಿಂದ ಅವನಿಗೆ ವಿದ್ಯಾಭ್ಯಾಸದ ನಿರ್ಬಂಧವನ್ನು ತಪ್ಪಿಸಿ ಯಥೇಚ್ಛವಾಗಿ ಬಿಟ್ಟು ಬಿಟ್ಟರು.
ಎರಡು ಕಾಲಿನ ಪಶುಗಳಂತೆ ಮೂಢರಾದ ಪ್ರಾಕೃತ ಜನರೆಲ್ಲರೂ ಅವನ ಮಹಾಮಹಿಮೆಯನ್ನು ತಿಳಿಯದೆ ಕಂಡು ಕಂಡಾಗ ಅವನನ್ನು ಹುಚ್ಚನೆಂದು, ಮಂಕನೆಂದು, ಕಿವುಡನೆಂದು ಮೂದಲಿಸುತ್ತಿದ್ದರು. ಅವರ ತಿರಸ್ಕಾರ ವಾಕ್ಯಗಳನ್ನು ಲಕ್ಷ್ಯ ಮಾಡದೆ ಇವನು ಅವರವರ ಭಾವನೆಗೆ ತಕ್ಕಂತೆಯೇ ಹುಚ್ಚನಂತೆಯೂ ಬೆಪ್ಪನಂತೆಯೂ ನಟಿಸುತ್ತಿದ್ದನು. ಆ ಭರತನಿಗೆ ತನಗಾಗಿ ತಾನು ಮಾಡಬೇಕಾದ ಕಾರ್ಯ ಒಂದೂ ಇಲ್ಲದಿದ್ದರೂ ಬಿಟ್ಟಿಗಾಗಿಯೋ ಕೂಲಿಗಾಗಿಯೋ ಇತರರು ತನ್ನನ್ನು ನಿರ್ಬಂಧಿಸಿ ಹೇಳಿದ ಕೆಲಸಗಳೆಲ್ಲವನ್ನೂ ಮಾಡುತ್ತಿದ್ದನು. ಮತ್ತು ಅವನು ಇಂದ್ರಿಯ ತೃಪ್ತಿಯನ್ನಾಗಲಿ ಶರೀರ ಸುಖವನ್ನಾಗಲಿ ಬಯಸದೆ ದೇಹಧಾರಣಕ್ಕಾಗಿಯೇ ಆಹಾರವನ್ನು ತೆಗೆದುಕೊಳ್ಳುತ್ತಿದ್ದುದರಿಂದ ಆಗಾಗ ಯಾಚನೆಯಿಂದಲೋ ದೈವವಶದಿಂದಲೋ ತನ್ನ ಕೈಗೆ ಬಿದ್ದ ಅನ್ನವು ಸ್ವಲ್ಪವಾಗಿದ್ದರೂ ಹೆಚ್ಚಾಗಿದ್ದರೂ ಕದನ್ನವಾಗಿದ್ದರೂ ಮೃಷ್ಟಾನ್ನವಾಗಿದ್ದರೂ ಅದನ್ನೇ ತಿಂದು ತೃಪ್ತನಾಗುತ್ತಿದ್ದನು. ಮತ್ತು ಅವನು ನಿತ್ಯವಾಗಿಯೂ ನಿಜ ಸ್ವರೂಪವನ್ನು ನೀಗಿಸತಕ್ಕ ಕರ್ಮ ಸಂಬಂಧವಿಲ್ಲದುದಾಗಿಯೂ ಸ್ವತಃಸಿದ್ಧವಾಗಿಯೂ ಶುದ್ಧವಾಗಿಯೂ ಕೇವಲ ಜ್ಞಾನಾನಂದಮಯವಾಗಿಯೂ ಇರುವ ಆತ್ಮಸ್ವರೂಪವನ್ನು ಚೆನ್ನಾಗಿ ಬಲ್ಲವನಾಗಿದ್ದುದರಿಂದ ತನ್ನ ದೇಹದಲ್ಲಿ ಸ್ವಲ್ಪ ಮಾತ್ರವೂ ಅಭಿಮಾನವಿಲ್ಲದವನಾಗಿ ಶೀತೋಷ್ಣಗಳೇ ಮೊದಲಾದ ದ್ವಂದ್ವಗಳಿಂದ ತೋರುವ ಸುಖ ದುಃಖಗಳನ್ನು ಗಮನಿಸದಿದ್ದನು. ಮತ್ತು ಅವನು ಗೂಳಿಯಂತೆ ಮೈಮೇಲೆ ಹೊದ್ದಿಕೆಯಿಲ್ಲದೆ ಚಳಿ ಗಾಳಿ ಬಿಸಿಲುಗಳಲ್ಲಿ ತಿರುಗುತ್ತಿದ್ದರು ಅವನ ಅವಯವಗಳೆಲ್ಲವೂ ಚೆನ್ನಾಗಿ ಉಬ್ಬುತ್ತಿದ್ದವು. ಅವನು ಬರೀ ನೆಲದ ಮೇಲೆ ಮಲಗುತ್ತಿದ್ದುದರಿಂದಲೂ ಅವನಿಗೆ ತೈಲಾಭ್ಯಂಗನ ಸ್ನಾನಾದಿಗಳೊಂದು ಇಲ್ಲದಿದ್ದುದರಿಂದಲೂ ಅವನ ದೇಹವು ಅವನ ಬ್ರಹ್ಮತೇಜಸ್ಸನ್ನು ಹೊರಕ್ಕೆ ಕಾಣಿಸದೆ ಸಾಣೆ ಇಕ್ಕದ ಮಹಾರತ್ನದಂತೆ ಕಾಣುತ್ತಿತ್ತು. ಅವನು ಕೆಲಸಕ್ಕೆ ಬಾರದ ಒಂದು ಹರಕು ಬಟ್ಟೆಯನ್ನು ಸೊಂಟಕ್ಕೆ ಸುತ್ತಿ ಕೊಳೆ ಹಿಡಿದು ಕಪ್ಪಾದ ಯಜ್ಞೋಪವೀತವನ್ನು ಧರಿಸಿದ್ದುದರಿಂದ ಮೂಢ ಜನರು ಅವನ ಮಹಿಮೆಯನ್ನು ತಿಳಿಯದೆ ಅವನನ್ನು ನೆಪಮಾತ್ರದ ಬ್ರಾಹ್ಮಣನೆಂದು ಬ್ರಾಹ್ಮಣಾಧಮನೆಂದು ಮೂದಲಿಸಿ ಅವಮಾನಪಡಿಸುತ್ತಿದ್ದರು. ಹೀಗೆ ಎಲ್ಲರಿಂದಲೂ ತಿರಸ್ಕೃತನಾಗಿ ಅಲ್ಲಲ್ಲಿ ಸುತ್ತುತ್ತಿದ್ದ ಆ ಬ್ರಾಹ್ಮಣನು ತನ್ನ ದೇಹಧಾರಣಕ್ಕಾಗಿ ಕಂಡ ಕಂಡವರಲ್ಲಿ ಕೂಲಿ ಕೆಲಸ ಮಾಡುತ್ತಿರುವುದನ್ನು ಕಂಡು ಅವನ ಸಹೋದರರು ಕೂಡ ಅವನನ್ನು ಕೂಲಿಯ ಕೆಲಸಕ್ಕಾಗಿ ಹಿಡಿದು ತಮ್ಮ ಹೊಲಗದ್ದೆಗಳ ಕೆಲಸಕ್ಕಾಗಿ ನಿಯಮಿಸಿದರು. ಅವನು ಆ ಕೆಲಸವನ್ನು ಮಾಡುತ್ತಾ ಬಂದನು. ಆದರೆ ಅವನು ಹೊಲದಲ್ಲಿ ಹಳ್ಳವೆಂದು ಕಿಟ್ಟೆಂದು ಹೆಚ್ಚೆಂದು ಕಡಿಮೆಯೆಂದು ತಿಳಿಯದವನಂತೆ ತನಗೆ ತೋರಿದ ರೀತಿಯಲ್ಲಿ ಕೆಲಸ ಮಾಡುತ್ತಿದ್ದನು. ಈ ಕೆಲಸದ ಕೂಲಿಗಾಗಿ ಸಹೋದರರು ತನಗೆ ತಂದುಕೊಟ್ಟ ಅಕ್ಕಿಯ ನುಚ್ಚನ್ನಾಗಲಿ ಹಿಂಡಿಯನ್ನಾಗಲಿ ತವಡು ಹುರುಳಿ ಅನ್ನದ ಕೆರಕಲು ಮುಂತಾಗಿ ಯಾವುದನ್ನು ಕೊಟ್ಟರೂ ಅದನ್ನೇ ಅಮೃತವೆಂದು ಭಾವಿಸಿ ತಿಂದು ತೃಪ್ತನಾಗುತ್ತಿದ್ದನು.
ವಿಷ್ಣು ಭಕ್ತೋತ್ತಮನಾದ ಎಲೈ ಪರೀಕ್ಷಿದ್ರಾಜನೇ, ಆ ಜಡ ಭರತನ ವಿಷಯವಾಗಿ ಮತ್ತೊಂದು ವಿಚಿತ್ರ ವೃತ್ತಾಂತವನ್ನು ತಿಳಿಸುವೆನು ಕೇಳು. ಕಳ್ಳರು ನರಬಲಿಗಾಗಿ ಭರತನನ್ನು ಕಾಳಿಕಾಲಯಕ್ಕೆ ಕರೆತಂದುದು ಎಂಬ ಆ ಕಥಾಪ್ರಸಂಗ. ಆ ಕಾಲದಲ್ಲಿ ಕಳ್ಳರ ಗುಂಪಿಗೆ ಪ್ರಮುಖನಾದ ಶೂದ್ರನೊಬ್ಬನು ತನಗೆ ಮಕ್ಕಳಾದರೆ ತನ್ನ ಗ್ರಾಮದೇವತೆಯಾದ ಭದ್ರಕಾಳಿಗೆ ನರಬಲಿಯನ್ನು ಕೊಡುವುದಾಗಿ ಹರಕೆ ಮಾಡಿಕೊಂಡಿದ್ದನು. ಅದರಂತೆಯೇ ಅವನಿಗೆ ಒಬ್ಬ ಮಗನು ಹುಟ್ಟಿದುದರಿಂದ ಅವನು ತನ್ನ ಅನುಚರರನ್ನು ಕರೆದು ದೈವಾಧೀನವಾಗಿ ಸಿಕ್ಕಿದ ಯಾವನಾದರೂ ಒಬ್ಬ ಮನುಷ್ಯನನ್ನು ಹಿಡಿದು ತರಬೇಕೆಂದು ನಿಯಮಿಸಿ ಕಳುಹಿಸಿದನು. ಆ ದೂತರು ಅಲ್ಲಲ್ಲಿ ಸುತ್ತಿ ಸುತ್ತಿ ಹುಡುಕುತ್ತಿದ್ದರು. ಬಹುಕಾಲದವರೆಗೆ ಇವರ ಕೈಗೆ ಯಾವನೂ ಸಿಕ್ಕಲಿಲ್ಲ. ಕೊನೆಗೆ ಅವರು ನಿರಾಶರಾಗಿ ಹಿಂತಿರುಗಿ ಬರುತ್ತಿರುವಾಗ ಗಾಢಾಂಧಕಾರದಿಂದ ಕವಿದ ಒಂದಾನೊಂದು ರಾತ್ರಿಯಲ್ಲಿ ಮಾರ್ಗವಶದಿಂದ ಆ ಜಡಭರತನು ಕೆಲಸ ಮಾಡುತ್ತಿದ್ದ ಹೊಲದ ಸಮೀಪಕ್ಕೆ ಬಂದರು. ನಡುರಾತ್ರಿಯಲ್ಲಿ ಆ ಹೊಲದ ನಡುವೆ ವೀರಮಂಡಿಯನ್ನು ಹಾಕಿ ಕುಳಿತು ಕಾಡು ಮೃಗಗಳಿಂದ ಅಲ್ಲಿನ ಪೈರುಗಳಿಗೆ ಅಪಾಯವಿಲ್ಲದಂತೆ ಕಣ್ಣಿಟ್ಟು ಕಾಯುತ್ತಿದ್ದ ಭರತನನ್ನು ಕಂಡರು. ನಿರ್ದುಷ್ಟವಾದ ಲಕ್ಷಣಗಳುಳ್ಳ ಆ ಮನುಷ್ಯನನ್ನು ಕಂಡೊಡನೆ ನರಬಲಿಗೆ ತಕ್ಕ ಮನುಷ್ಯನು ಸಿಕ್ಕಿದನೆಂಬ ಸಂತೋಷದಿಂದ ಅರಳಿದ ಮುಖವುಳ್ಳವರಾಗಿ ಅವನನ್ನು ಹಗ್ಗಗಳಿಂದ ಬಿಗಿದು ಕಾಳಿಕಾಲಯಕ್ಕೆ ತಂದರು. ಅಲ್ಲಿ ಕಳ್ಳರೆಲ್ಲರೂ ಸಂತೋಷದಿಂದ ಗುಂಪುಗೂಡಿ ತಮ್ಮ ಶಾಸ್ತ್ರಕ್ಕೆ ತಕ್ಕಂತೆ ಕೆಲವರು ಅವನ ಮೇಲೆ ನೀರನ್ನು ತಂದು ಸುರಿದರು, ಕೆಲವರು ಹೊಸ ಬಟ್ಟೆಯನ್ನು ತಂದು ಉಡಿಸಿದರು, ಕೆಲವರು ಅವನಿಗೆ ಕಾಡು ಹೂಗಳಿಂದಲೂ ಸೊಪ್ಪು ಸದೆಗಳಿಂದಲೂ ಬಲಿಕಾಲಕ್ಕೆ ತಕ್ಕ ಅಲಂಕಾರಗಳನ್ನು ಮಾಡಿಟ್ಟರು, ಕೆಲವರು ಕೆಂಪು ಗಂಧವನ್ನು ಮೈಗೆ ಬಳಿದರು, ಕೆಲವರು ಕೆಂಪು ಹೂವಿನ ದಂಡೆಯನ್ನು ಕೊರಳಿಗೆ ಹಾಕಿದರು, ಕೆಲವರು ಮುಖಕ್ಕೆ ಕೆಂಪು ತಿಲಕವನ್ನಿಟ್ಟರು, ಕೆಲವರು ಅವನಿಗೆ ಕಂಠಪೂರ್ತಿಯಾಗಿ ಊಟವನ್ನು ಮಾಡಿಸಿದರು. ಆಮೇಲೆ ಆ ಕಳ್ಳರೆಲ್ಲರೂ ಸೇರಿ ತಮ್ಮ ಶಾಸ್ತ್ರ ರೀತಿಯಾಗಿ ಧೂಪ ದೀಪ ಪುಷ್ಪಮಾಲಿಕೆ ಅರಳು ಚಿಗುರು ಹಣ್ಣು ಮೊದಲಾದ ಪೂಜಾದ್ರವ್ಯಗಳನ್ನು ಸಿದ್ಧಪಡಿಸಿಕೊಂಡು ಮದ್ದಲೆ ಭೇರಿ ಮುಂತಾದ ವಾದ್ಯಗಳೊಡನೆ ಹಾಡುಗಳನ್ನು ಹಾಡುತ್ತಾ ಮಹಾಘೋಷದಿಂದ ಸ್ತೋತ್ರ ಮಾಡುತ್ತಾ ಭರತನನ್ನು ಸೆಳೆತಂದು ಭದ್ರಕಾಳಿಯ ಮುಂದೆ ಕುಳ್ಳಿರಿಸಿದರು. ಅವರಲ್ಲಿ ಪುರೋಹಿತನಾದ ಶೂದ್ರನೊಬ್ಬನು ಆ ನರಪಶುವಿನ ರಕ್ತವೆಂಬ ಮದ್ಯದಿಂದ ಕಾಳಿಯನ್ನು ಪೂಜಿಸುವುದಕ್ಕಾಗಿ ಹರಿತವಾದ ಅಲಗುಳ್ಳದ್ದಾಗಿಯೂ ಭಯಂಕರವಾಗಿಯೂ ಇರುವ ಒಂದು ಕತ್ತಿಯನ್ನು ಕಾಳಿಯ ಮುಂದಿಟ್ಟು ಮಂತ್ರವನ್ನು ಹೇಳುತ್ತಾ ಅದನ್ನು ಕೈಗೆತ್ತಿಕೊಂಡನು. ಎಲೈ ಪರೀಕ್ಷಿದ್ರಾಜನೇ, ಆ ಚೋರರು ಎಷ್ಟು ಕ್ರೂರ ಸ್ವಭಾವವುಳ್ಳವರೆಂಬುದನ್ನು ನೋಡಿದೆಯಾ? ಕೇವಲ ರಜಸ್ತಮೋ ಗುಣವುಳ್ಳವರಾಗಿಯೂ ಧನ ಮದದಿಂದ ಮುಂಗಾಣದವರಾಗಿಯೂ ನಿರ್ದಯರಾಗಿಯೂ ಇರುವ ಚೋರರು ತಪಸ್ವಿಗಳಾದ ಇಂತಹ ಬ್ರಾಹ್ಮಣರು ಭಗವದಂಶದಿಂದ ಹುಟ್ಟಿದವರೆಂಬುದನ್ನು ಬಲ್ಲರೆ.
ಆದುದರಿಂದಲೇ ಇವರು ಬ್ರಹ್ಮಕುಲವನ್ನು ಸ್ವಲ್ಪ ಮಾತ್ರವೂ ಲಕ್ಷ್ಯ ಮಾಡದೆ ಇಷ್ಟ ಬಂದಂತೆ ದುರ್ಮಾರ್ಗದಲ್ಲಿಯೇ ವರ್ತಿಸುವರು. ಯಾವಾಗಲೂ ಪ್ರಾಣಿ ಹಿಂಸೆಯಿಂದಲೇ ವಿನೋದಿಸುವರು. ಈ ಭರತನಾದರೂ ಬ್ರಹ್ಮ ಸಾಯುಜ್ಯವನ್ನು ಹೊಂದುವುದಕ್ಕೆ ಸಿದ್ಧನಾಗಿರತಕ್ಕವನು, ಸಮಸ್ತ ಭೂತಗಳಲ್ಲಿಯೂ ಸಮಬುದ್ಧಿಯುಳ್ಳವನು, ಬ್ರಹ್ಮರ್ಷಿಗಳಲ್ಲಿ ಮೇಲೆನಿಸಿಕೊಂಡವನು. ಇಂತಹ ಮಹಾತ್ಮನು ಆ ಘಾತುಕರ ಕೈಗೆ ಸಿಕ್ಕಿಬಿದ್ದನು. ಆಗ ಕಳ್ಳರೆಲ್ಲರೂ ಮಹಾ ಭಯಂಕರವಾಗಿಯೂ ಕೇವಲ ನಿಷಿದ್ಧವಾಗಿಯೂ ಇರುವ ಕೊಲೆ ಕೆಲಸಕ್ಕಾಗಿ ಕೈಕಟ್ಟಿ ಅವನನ್ನು ಸುತ್ತಿ ನಿಂತಿದ್ದರು. ಆಗ ಆ ಗುಡಿಯೊಳಗಿನ ಕಾಳಿಕಾ ವಿಗ್ರಹವು ಸಹಿಸಲಸಾಧ್ಯವಾದ ಆ ಜಡ ಭರತನ ಬ್ರಹ್ಮ ತೇಜಸ್ಸಿನಿಂದ ದಗ್ಧವಾದಂತೆ ಸಿಡಿದು ಅದರಿಂದ ಕಾಳಿಕಾ ದೇವತೆಯು ನಿಜಾಕಾರದೊಡನೆ ಪ್ರತ್ಯಕ್ಷವಾಗಿ ಎದ್ದು ಬಂದಳು. ಆಗ ಆ ಭದ್ರಕಾಳಿಯ ಭಯಂಕರ ಸ್ವರೂಪವನ್ನು ಕೇಳಬೇಕೆ? ಮಹತ್ತಾದ ಕೋಪಾವೇಶದಿಂದ ಮುಖದಲ್ಲಿ ಗಂಟಿಕ್ಕಿದ ಹುಬ್ಬುಗಳು, ವಕ್ರವಾದ ಕೋರೆ ದಾಡೆಗಳು, ಕೆಂಡದಂತೆ ಕೆಂಪೇರಿದ ಕಣ್ಣಾಲೆಗಳು, ಭಯಂಕರವಾದ ಮುಖ, ಹೀಗೆ ಘೋರಾಕಾರದಿಂದ ಜಗತ್ತೆಲ್ಲವನ್ನು ಒಂದೇ ತುತ್ತಾಗಿ ನುಂಗಿಬಿಡುವಂತೆ ಅಟ್ಟಹಾಸದಿಂದ ಕೂಗುತ್ತಾ ಮುಂದೆ ಬಂದು ಆ ಬ್ರಾಹ್ಮಣನ ತಲೆಯನ್ನು ಕಡಿಯುವುದಕ್ಕಾಗಿ ಕಳ್ಳರು ಕೈಯಲ್ಲಿ ಹಿಡಿದಿದ್ದ ಕತ್ತಿಯನ್ನು ತನ್ನ ಕೈಗೆ ಕಿತ್ತಿಟ್ಟುಕೊಂಡಳು. ಪರಮ ಪಾಪಿಗಳಾಗಿಯೂ ಗರ್ವದಿಂದ ಕೊಬ್ಬಿದವರಾಗಿಯೂ ಇದ್ದ ಆ ಕಳ್ಳರ ತಲೆಗಳೆಲ್ಲವನ್ನು ಅದೇ ಕತ್ತಿಯಿಂದ ಕತ್ತರಿಸುತ್ತಾ ಬಂದಳು. ಅವರ ಕಂಠನಾಳದಿಂದ ಚಿಮ್ಮಿ ಹಾರುತ್ತಿರುವ ಬಿಸಿ ಬಿಸಿಯಾದ ರಕ್ತವನ್ನು ತನ್ನ ಕಡೆಯ ಭೂತಗಳೊಡನೆ ತಾನು ಯಥೇಚ್ಛವಾಗಿ ಪಾನ ಮಾಡಿ ಆ ರಕ್ತ ಪಾನ ಮದದಿಂದ ಮೈಮರೆತು ಬಹಳ ಹೊತ್ತಿನವರೆಗೆ ತನ್ನ ಪರಿವಾರಗಳೊಡನೆ ಹಾಡುತ್ತಲೂ ಕುಣಿಯುತ್ತಲೂ ತಲೆ ಬುರುಡೆಗಳಿಂದ ಚೆಂಡಾಡುತ್ತಲೂ ವಿನೋದಿಸುತ್ತಿದ್ದಳು. ರಾಜೇಂದ್ರ, ಆ ಕಳ್ಳರ ಗತಿಯೇನಾಯಿತು ನೋಡು. ದೊಡ್ಡವರಿಗೆ ಕೇಡನ್ನು ಬಯಸಿದವರು ತಾವೇ ಆ ಕೇಡಿಗೆ ಗುರಿಯಾಗುವರು. ಆದರೆ ಭರತನು ಮರಣಕಾಲದಲ್ಲಿಯೂ ಹೆದರದಿದ್ದುದು, ನರಬಲಿಯಿಂದಲೇ ತೃಪ್ತಿ ಹೊಂದತಕ್ಕ ಭದ್ರಕಾಳಿಗೂ ಅವನಲ್ಲಿ ಈ ವಿಧವಾದ ದಯೆಯುಂಟಾದುದು ಆಶ್ಚರ್ಯವಲ್ಲವೇ ಎಂದು ನೀನು ಶಂಕಿಸಬಹುದು. ಇದೇನು ಆಶ್ಚರ್ಯವಲ್ಲ. ಇಂತಹ ಮಹಾತ್ಮರು ಅಹಂಕಾರ ಮಮಕಾರಗಳೆಂಬ ಹೃದಯ ಗ್ರಂಥಿಯನ್ನು ಭೇದಿಸಿ ದೇಹಾಭಿಮಾನವಿಲ್ಲದೆ ಯಾರಲ್ಲಿಯೂ ವೈರಭಾವವಿಲ್ಲದಂತಿರುವರು. ಯಾವ ವಿಧದಲ್ಲಿಯೂ ಭಯವಿಲ್ಲದ ಭಗವಂತನ ಪಾದಮೂಲವನ್ನೇ ನಂಬಿರುವರು. ಪರಮಹಂಸಾಶ್ರಮದಲ್ಲಿರುವ ಇಂತಹ ಭಗವದ್ಭಕ್ತರಿಗೆ ಸರ್ವ ವಿಧದಲ್ಲಿಯೂ ಆ ಭಗವಂತನೇ ರಕ್ಷಕನಾಗಿರುವನು. ಯಾವಾಗಲೂ ಎಚ್ಚರಗೊಂಡು ಕಾದಿರುವ ತನ್ನ ಕಾಲಚಕ್ರದಿಂದಲೂ ಸಮಯೋಚಿತ ಸಂವಿಧಾನಗಳಿಂದಲೂ ಅವರನ್ನು ರಕ್ಷಿಸುವನು. ಅವರಿಗೆ ತಮ್ಮನ್ನು ಕೊಲ್ಲುವುದಕ್ಕೆ ಬಂದವರ ಮೇಲೆಯೂ ಕೋಪವಿರದು. ಅದಕ್ಕಾಗಿಯೇ ಭರತನು ತನ್ನ ತಲೆಯನ್ನು ಕಡಿಯುವ ಸಂದರ್ಭದಲ್ಲಿಯೂ ನಿರ್ಭಯನಾಗಿದ್ದನು. ಇದೇನು ಅತಿಶಯವಲ್ಲ. ಇದು 9ನೆಯ ಅಧ್ಯಾಯವು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.